ಇವತ್ತು ನಾವು ಆ, ಬುನಾದಿ ಸಂಖ್ಯಾಜ್ಞಾನದಲ್ಲಿ ಗುಣಾಕಾರದ ಚಟುವಟಿಕೆಯನ್ನ ಮಾಡ್ತಾ ಇದ್ದೀವಿ. ಚಟುವಟಿಕೆ ಸಂಖ್ಯೆ ಹದಿನೆಂಟು. ಇದು ನಾವು ಕಟ್ಟುತ್ತೇವೆ ಅನ್ನೋ ಆಕ್ಟಿವಿಟಿ ಮಾಡ್ತೀವಿ. ಈ ಆಕ್ಟಿವಿಟಿ ಮಾಡಲಿಕ್ಕೆ ನಮಗೆ ಬೇಕಾಗಿರೋ ಸಾಮಗ್ರಿಗಳನ್ನ ನಾನಿಲ್ಲಿ ಬರ್ದಿದ್ದೀನಿ. ಯಾರಾದ್ರೂ ಒಬ್ರು ಓದ್ತೀರಾ? ಎಸ್, ಒಬ್ರು.
ಬಣ್ಣದ ಬಾಕ್ಸ್ಗಳು, ಗ್ರಾಫ್ ಹಾಳೆಗಳು, ಬಣ್ಣದ ಪೆನ್ಸಿಲ್ಗಳು, ಬಿಳಿ ಹಾಳೆಗಳು.
ಓಕೆ, ಸೊ ಇದಕ್ಕೊಂದು ಎಕ್ಸಾಂಪಲ್ ಅನ್ನು ತಗೊಂಡಿದ್ದೀನಿ ನಾನು. ಸಿಡಮ್ ಇಲ್ಲಿ ನೋಡ್ರಿ, ಒಂದು ಎರಡು ಮೂರು ನಾಲ್ಕು, ನಾಲ್ಕು ಚೌಕ ಇರುವಂಥದ್ದು ಎಷ್ಟಿದಾವೆ? ಒಂದು ಎರಡು ಮೂರು ನಾಲ್ಕು ಐದು. ಸೊ ಇವ್ ನಾನು ಕೂಡ್ಕೊಂತ ಹೋಗ್ತೀನಿ. ಫಸ್ಟ್ ನಾಲ್ಕು ಇದಕ್ಕೆ, ನೆಕ್ಸ್ಟ್ ಕೂಡ್ತಿರೋದ್ರಿಂದ ಪ್ಲಸ್ ಚಿಹ್ನೆ, ನೆಕ್ಸ್ಟ್ ಇರೋದು ಕೂಡ ನಾಲ್ಕು ಚೌಕ ಇದಾವೆ, ಅದಕ್ಕೆ ನಾಲ್ಕು ಪ್ಲಸ್ ಅಗೇನ್ ನಾಲ್ಕು ಪ್ಲಸ್ ನಾಲ್ಕು ಪ್ಲಸ್ ನಾಲ್ಕು, ಒಟ್ಟು ಇವನ್ನಷ್ಟನ್ನು ಕೂಡಿಸಿದ್ರೆ ನಮಗೆ ಇಪ್ಪತ್ತಕ್ಕೆ ಸಮ. ಓಕೆನಾ? ಸೊ ಈ ಥರ ಕೂಡಿದ್ರು ನಮಗೆ ಇಪ್ಪತ್ತು ಬರುತ್ತೆ. ಅದ್ರ ಬದಲು ನಾಲ್ಕಿರೋದು ಐದು ಗುಂಪಿದಾವೆ, ಇಂಟು ಐದು, ಅವಾಗಲೂ ಕೂಡ ನಮ್ಗೆ ಇಪ್ಪತ್ತು ಬರುತ್ತೆ. ಸೊ ನಾವು ಪ್ರತಿ ಸರಿನೂ ಸಮ ಸಂಖ್ಯೆಯ ಗುಂಪುಗಳನ್ನ ಕೂಡ್ತಾ ಹೋದ್ರೆ ನಮಗೆ ಬರೋ ಸಂಖ್ಯೆ ಅದೇನೆ. ಎಷ್ಟು ಗುಂಪಿದಾವೆ, ಎಷ್ಟು ಸಂಖ್ಯೆ ಇದಾವೆ, ಅವ್ನು ಗುಣಿಸಿದ್ರು ಕೂಡ ನಮಗೆ ಬರೋ ಉತ್ತರ ಇಪ್ಪತ್ತೇ ಆಗಿರ್ತದೆ. ಹಾಗಾಗಿ ಗುಣಾಕಾರ ಅನ್ನೋದು ಗುಣಾಕಾರ ಅನ್ನೋದು ಸಂಕಲನದ ಪುನರಾವರ್ತಿತ ರೂಪ. ಅಂದ್ರೆ ಪದೇ ಪದೇ ನಾವು ಕೂಡೋದನ್ನ ಡೈರೆಕ್ಟ್ ನಾವು ಎಷ್ಟು ಸಂಖ್ಯೆ ಇದಾವೆ, ಎಷ್ಟು ಗುಂಪಿದಾವೆ ಅಂತ ಗುಣಿಸ್ಬಿಟ್ರೆ ನಮಗೆ ಬರುತ್ತೆ. ಅರ್ಥ ಆಗ್ತೈತಾ? ಸೊ ನಾಲ್ಕು ಇಂಟು ಐದು ಅಂದ್ರು ಇಪ್ಪತ್ತು ಬರುತ್ತೆ, ಐದು ಇಂಟು ನಾಲ್ಕು ಅಂದ್ರೂ. ಹಂಗಾದ್ರೆ ಅವು ಎರಡು ಒಂದೇನಾ? Yes miss. ಹಂಗಾದ್ರೆ ಅವಕ್ಕೇನು ವ್ಯತ್ಯಾಸ ಇಲ್ವಾ? ಏನ್ ವ್ಯತ್ಯಾಸ? ಒನ್.
ಮಿಸ್, ಇಲ್ಲಿ ಕಂಬ ಸಾಲು ಐದು ಇದೆ ಮಿಸ್, ಇಲ್ಲಿ ಅಡ್ಡ ಸಾಲು ಐದು ಇದೆ ಮಿಸ್, ಅಷ್ಟೇ ಮಿಸ್.
ಹೌದಾ? ನಿಮ್ಗೆ ಉತ್ತರ ಕೂಡ ಒಂದೇ ಬರುತ್ತೆ, ನಾಲ್ಕೈದ್ಲೆ ಇಪ್ಪತ್ತು, ಐದ್ ನಾಲ್ಕಲೆ ಇಪ್ಪತ್ತು. ಬಟ್ ಇಲ್ಲಿ ಅಬ್ಸರ್ವ್ ಮಾಡ್ರಿ, ಮೊದಲನೇದ್ರಲ್ಲಿ ಅಡ್ಡ ಸಾಲು ಎಷ್ಟಿದಾವೆ?
ಐದು.
ಅಡ್ಡ ಸಾಲು ಒಂದ, ಎರಡ, ಮೂರ, ನಾಲ್ಕು, ನಾಲ್ಕು ಅಡ್ಡ ಸಾಲು. ಕಂಬ ಸಾಲು ಎಷ್ಟಿದಾವೆ? ಎರಡು, ಮೂರು, ನಾಲ್ಕು, ಐದು. ಹೌದಾ? ಸೊ ಇಲ್ಲಿ ನಾಲ್ಕು ಇಂಟು ಐದು ಅಂದ್ರೆ ನಾಲ್ಕು ಅಡ್ಡ ಸಾಲು, ಐದು ಕಂಬ ಸಾಲು, ನಮಗೆ ಉತ್ತರ ಇಪ್ಪತ್ತು ಬರುತ್ತೆ. ಸೊ ಇಲ್ಲಿ ಅಬ್ಸರ್ವ್ ಮಾಡ್ರಿ, ಅಲ್ಲಿ ನಾಲ್ಕು ನಾಲ್ಕು ಇರೋವು ಐದು ಗುಂಪಿದಾವೆ, ಬಟ್ ಇಲ್ಲಿ ಎರಡು, ಮೂರು, ನಾಲ್ಕು ಆಯ್ತಾ? ಹಿಂಗ್ ನಾಲ್ಕು ಇದಾವೆ. ಸಾರಿ ಸಾರಿ ಹಿಂಗೆ ನಾ ಒಂದು, ಎರಡು, ಮೂರು, ನಾಲ್ಕು, ಐದು ಇದಾವೆ ಅಡ್ಡ, ಉದ್ದ ನಾಲ್ಕು ಇದಾವೆ. ಓಕೆನಾ? ಆದ್ರೆ ಗುಂಪುಗಳು ವ್ಯತ್ಯಾಸ ಆಗಿದಾವೆ. ಅಲ್ಲಿ ನಾಲ್ಕು ಚೌಕ ಇರೋ ಐದು ಗುಂಪಿದಾವೆ, ಬಟ್ ಇಲ್ಲಿ ಹಂಗಾದ್ರೆ ನಮ್ಗೆ ಉತ್ತರ ಒಂದೇ ಆಗಿದ್ರು ಕೂಡ ನಮ್ಗೆ ಅರೇಂಜ್ಮೆಂಟ್ ಅಲ್ಲಿ ಡಿಫ್ರೆನ್ಸ್ ಇರುತ್ತೆ ಅನ್ನೋದು ಗೊತ್ತಾಗುತ್ತೆ. ಸೊ ಇದು ಒಂದು ಗುಣಾಕಾರ ಮಾಡುವಾಗ ನೆನಪಿರ್ಬೇಕಾಗಿರೋ ಅಂಶ. ನಮಗೆ ಗುಣಿಸಿದಾಗ ಉತ್ತರ ಒಂದೇ ಬರುತ್ತೆ, ಬಟ್ ಅರೇಂಜ್ಮೆಂಟ್ ಚೇಂಜ್ ಆಗುತ್ತೆ. ಓಕೆನಾ? ಡನ್.